ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಟೈಮ್ ಆಗಲೇ 11:30, 11:45 ಆಗಕ್ಕೆ ಬಂದಿರಬಹುದು. ಎಸ್, 11:45 ಆಗಕ್ಕೆ ಬಂದೈತೆ ನೋಡ್ರಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡೆ, ಸಿದ್ದು ಸ್ಕೂಲಿಗೆ ಹೋಗ್ಯಾನ. ನವರಾತ್ರಿ ಎರಡನೇ ದಿನದ ವ್ಲಾಗ್ ಇವತ್ತು. Green colour, so green colour ಡ್ರೆಸ್ಸನ್ನು ಹಾಕೊಂಡೆ ನೋಡ್ರಿ. ಸ್ವಲ್ಪ ಹೊರಗೆ ಹೋಗ್ಬೇಕಿತ್ತು ಅಂತ ಈ ಡ್ರೆಸ್ ಹಾಕೊಂಡೀನಿ. ಇನ್ನು ನಮ್ಮ ಸೊಸೈಟಿ ಒಳಗೆ ಇವತ್ತೇನ ಕಾರ್ಯಕ್ರಮ ಐತಿ ಅನ್ನೋದೆಲ್ಲ ಸಂಜೆ ಮುಂದಂತೂ ನಾನು ಶೇರ್ ಮಾಡ್ಕೋತೀನಿ. ಇನ್ನು ಪ್ರತಿ ವರ್ಷ ನಾನೇನು ಮಾಡ್ತಿದ್ದೆ, 9 ದಿನ ಉಪವಾಸ ಮಾಡ್ತಿದ್ದೆ. ಬಟ್ ಈ ವರ್ಷದಿಂದ ನಾನು ಉಪವಾಸ ಏನೂ ಮಾಡೋಕತ್ತಿಲ್ಲಲ್ಲ, ಹೀಗಾಗಿ ನಾರ್ಮಲ್ ಅಡುಗೆನ ಮಾಡೀನಿ. ಚಪಾತಿನೂ ಆಗ್ಯಾವ ಆಲ್ರೆಡಿ, ಚಪಾತಿನೂ ಆಗೈತಿ, ಅನ್ನ ಸಾರು ಪಲ್ಯ ಎಲ್ಲ ಆಗೇ ಬಿಟ್ಟೈತಿ. ಸೊ ಹೀಗಾಗಿ ಯಾಕಂದ್ರೆ ಇಲ್ಲಿ ಉಪವಾಸಕ್ಕೆ ಏನಂದ್ರೆ ಬರೀ ಸಾಬುದಾನ ಮತ್ತು ನಮ್ಮ ಕಡೆಗೆ ಹೆಂಗೆ ನಾವು ಅವಲಕ್ಕಿ ಅದು ತಿಂತಾರೆ, ಕೆಲವೊಬ್ರು ಉಪ್ಪಿಟ್ಟು ತಿಂತಾರೆ. ಸೊ ಇಲ್ಲಂತೂ 9 ದಿವಸ ಹೆಂಗಂದ್ರೆ ಸಾಬುದಾನ ಮತ್ತು ರಾಜಗಿರಿ, ಬೆಂಡೆಕಾಯಿ ಮತ್ತು ಭಾಳ ಸತಿ ನಾನು ಶೇರ್ ಮಾಡ್ಕೊಂಡೀನಿ ಅಂದ್ಕೊಂಡೀನಿ. ಹಾಂ, ಶೇರ್ ಮಾಡ್ಕೊಂಡು ನಾನು ನವರಾತ್ರಿದು ಇಲ್ಲೆಲ್ಲ ಯಾವ ರೀತಿ ಉಪವಾಸ ತಯಾರಿ ಮಾಡ್ತಾರೆ, ಪ್ರಿಪ್ರೇಷನ್ ಯಾವ ರೀತಿ ಇರ್ತದೆ ಅನ್ನೋದೆಲ್ಲ ಶೇರ್ ಮಾಡ್ಕೊಡಿ. ಸೊ ಈ ವರ್ಷ ನಾನೇನು ಡೈರೆಕ್ಟಾಗಿ ನಾನು ಆ ದಿನದ ವ್ಲಾಗನ್ನು ನಾನು ಶೇರ್ ಮಾಡ್ಕೊಳಕತ್ತೀನಿ. ಪ್ರಿಪ್ರೇಷನ್ ವ್ಲಾಗ್ ಏನೋ ಶೇರ್ ಮಾಡ್ಕೊಂಡಿದ್ದೆಲ್ಲ, ಹೀಗಾಗಿ ಈ ವರ್ಷ ನಂದು ಏನು ಉಪವಾಸ ಇರಲಿಲ್ಲ, ಹೀಗಾಗಿ ಏನೋ ಅಷ್ಟು ಶೇರ್ ಮಾಡ್ಕೊಂಡಿಲ್ಲ. ಇನ್ನು ಸ್ವಲ್ಪ ಡಿಫ್ರೆಂಟಾಗಿ ಏನಂತಂದ್ರೆ ಈ ವರ್ಷ ನಮ್ಮ ಸೊಸೈಟಿ ಒಳಗೆ ಇವನ್ನೆಲ್ಲ ಕಾರ್ಯಕ್ರಮ ಮಾಡಕತ್ತಿದ್ವಲ್ಲ, ಸೊ ಅವನ್ನೆಲ್ಲ ಸ್ವಲ್ಪ ಶೇರ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಶೇರ್ ಮಾಡ್ಕೊಳಕತ್ತೀನಿ. ನಿನ್ನೆ ಸ್ವಲ್ಪ ಫಸ್ಟ್ ಡೇ ಅಲ್ಲ, ಹಿಂಗಾಗಿ ಒಂದು ಸ್ವಲ್ಪ ಗಡ್ಬಡಿ ಗಡ್ಬಡಿನ ಆತು. ಇವತ್ತು ಡಿಫ್ರೆಂಟಾಗಿ ಮತ್ತು ಎಲ್ಲ ಸಣ್ಣ ಏಜ್ ಗ್ರೂಪ್ ಎಲ್ಲ ಗೇಮ್ಸ್ ಅವೆಲ್ಲ ಇವತ್ತೂ ಗೇಮ್ಸ್ ಐತಿ. 3 ವರ್ಷದಿಂದ 18 ವರ್ಷದ ಒಳಗಿನವ್ರಿಗೆ ಇನ್ ಮತ್ತು ಔಟ್ ಅಂತ ನಾವು ಗೇಮ್ ಇಟ್ಕೊಂಡಿವಿ. ಅದರ ಆ್ಯಂಕರಿಂಗ್ ನಾನು ಮಾಡಕತ್ತೀನಿ, ನಾನು ಮತ್ತು ನನ್ನ ಫ್ರೆಂಡ್. ಸೊ ಸಾಯಂಕಾಲ ಆ ಪ್ರೋಗ್ರಾಮ್ ಐತಿ. ಹಿಂಗಾಗಿ ಮತ್ತು ಅದ್ರ ಜೊತೆಗೆ ಈಗ 2 ಗಂಟೆಗೆ ಮತ್ತೆ ನಮ್ದು ಇಲ್ಲೇ ಫೋಟೋ ಶೂಟ್ ಐತಿ. ಅಂದರೆ ಎಲ್ಲ ಹೆಣ್ಮಕ್ಳದ್ದು ಒಂದು ಫೋಟೋ ಶೂಟ್ ಐತಿ, ಅದು ಒಂದು ಐತಿ 2 ಗಂಟೆಗೆ. ಸೊ ಅಲ್ಲಿ ರೆಡಿಯಾಗಿ ಹೋಗ್ಬೇಕು. ಮತ್ತು ಸಾಯಂಕಾಲ ಮತ್ತು ಗ್ರೀನ್ ಸಾಡಿನ ಅಂತ ನಾವು ಡಿಸೈಡ್ ಮಾಡ್ಕೊಂಡಿವಿ. ಹಿಂಗೆ ಈಗ ಸ್ವಲ್ಪ ಹೊರಗೆ ಹೋಗ್ಬೇಕಿತ್ತು ಅಂತಂದು ಹೇಳಿ ಡ್ರೆಸ್ ಹಾಕ್ಕೊಂಡಿನಿ. ಯಾಕಂದ್ರೆ ಇಲ್ಲಂತೂ ಎಲ್ಲ ಕಡೆ ಹೊರಗೆ ನೋಡಿದ್ವಲ್ಲ, ಬರೀ ಗ್ರೀನ್ ಗ್ರೀನ್ ಗ್ರೀನ್, ಆ ಕಲರ್ ದೇವಿದು ಯಾವ ಕಲರ್ ಇರುತ್ತಲ್ಲ ಅವತ್ತು ಅದನ್ನು ಜಾಸ್ತಿ ಇಲ್ಲೇ ವೇರ್ ಮಾಡ್ತಾರೆ ಹೆಚ್ಚಾಗಿ. ನಾನಂತೂ ನೋಡ್ತೀನಲ್ಲ, ಈ ಕಡೆಗೆ ಬಂದಮೇಲೆ ಕರ್ನಾಟಕದಾಗ ಹೆಂಗೆ ಮಾಡ್ತಾರೋ ಅಷ್ಟೊಂದು ನನಗೆ ಗೊತ್ತಿಲ್ಲ. ಕಲರ್ ಕೆಲವೊಬ್ರು ಉಟ್ಕೋತಾರೆ, ಬಟ್ ಇಲ್ಲಂತೂ ಪ್ರತಿಯೊಬ್ಬರು ಗ್ರೀನ್ ಗ್ರೀನ್ ಇದ್ರೆ ಗ್ರೀನು, ರೆಡ್ ಇದ್ರೆ ರೆಡ್, ಈ ಥರ ಒಂದು ಡ್ರೆಸ್ಸು ಸಮೇತ ಆ ರೀತಿ ಎಲ್ಲ ಮಾಡ್ತಾರೆ. ಆಮೇಲೆ ಎಲ್ಲಿ ನೋಡಿದ್ರು ದೇವಿ ಕುಂದರ್ಸಿರ್ತಾರೆ. ಮತ್ತು ಗರ್ಭ ದಾಂಡಿಯ ಇಷ್ಟು 9 ದಿನ ಎಷ್ಟು ಮಸ್ತ್ ನಡೀತದಲ್ಲ ಹೊರಗೆ. ಖರೆ ಹೇಳ್ಬೇಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಮಾಡ್ತಾರೆ ಇಲ್ಲಿ. ಅದು ಒಂದು ನನಗೆ ಭಾಳ ಲೈಕ್ ಆಗ್ತೈತಿ. ಎಲ್ಲಿ ಇವತ್ತಂತೂ ಗ್ರೀನ್ ಎಲ್ಲ ಫುಲ್ ಗ್ರೀನೇ ಕಾಣಿಸ್ತಿರ್ತಾರೆ ನೋಡ್ರಿ ಹೊರಗಡೆ. ನೋಡ್ತೀನಿ ಹೊರಗಡೆ ಏನಾದರೂ ಕ್ಲಿಪ್ಸ್ ತೊಗೊಳೋದಾದ್ರೆ. ನಾನು ಮತ್ತು ಜ್ಯೋತಿ ಸ್ವಲ್ಪ ಕೆಲಸದ ಮೇಲೆ ಹೊಂಟೀವಿ ಅಂತ, ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು. ಹೀಗಾಗಿ ಬಂದ ಮೇಲೆ ಮತ್ತೆ ನಾನು ಮಧ್ಯಾಹ್ನದ ಅಂದ್ರೆ ಊಟ ಅದಷ್ಟು. ಮತ್ತು ಇನ್ನು ಸಾಯಂಕಾಲ ನಾನು ವ್ಲಾಗನ್ನು ಶೇರ್ ಮಾಡ್ಕೋಬೋದು ಮೋಸ್ಟ್ಲಿ. ಮಧ್ಯಾಹ್ನನೂ ಏನು ಅಷ್ಟೊಂದು ಇಲ್ಲ ರೀ ಸಿದ್ದುಂದು, ಯಾಕಂದರೆ ಎಕ್ಸಾಮ್ ಮುಗಿದ್ಬಿಟ್ಟಾವು, ರೆಗ್ಯುಲರ್ ಸ್ಕೂಲ್ ಇರ್ತೈತಿ. ಹೀಗಾಗಿ ನಾನು ಜಾಸ್ತಿ ಅವನಿಗೆ ಹೋಮ್ವರ್ಕು ಅದು ಎಲ್ಲ ನಡೀತಿರ್ತದಲ್ಲ, ನಾನು ಈ 9 ದಿನ ಅವನಿಗೂ ಫ್ರೀ ಬಿಟ್ಬಿಡ್ತೀನಿ. ಯಾಕಂದರೆ ಮಕ್ಕಳಿಗೆ ಎಲ್ಲ ಗೇಮ್ಸ್ ಅದಾವೆ ಇವತ್ತು, ನಿನ್ನೆ ಇವತ್ತು ಎಲ್ಲ 9 ದಿನ ಬೇರೆ ಬೇರೆ ಪ್ರೋಗ್ರಾಮ್ ಇಟ್ಕೊಂಡಿವಲ್ಲ, ಅದನ್ನು ಸ್ವಲ್ಪ ನಮ್ಮ ಸೊಸೈಟಿ ಒಳಗೆ ಹೆಣ್ಮಕ್ಳೆಲ್ಲ ಡಿಫ್ರೆಂಟಾಗಿ ಮಾಡಾಕತ್ತೀವಿ. ನಿನ್ನೆ ಕ್ವಿಜ್ ಎಲ್ಲ ಆತಲ್ಲ, ಇವತ್ತು ಸ್ವಲ್ಪ ಇನ್ ಔಟ್ ಗೇಮ್ ಮಾಡೋಣ ಅಂತಂದು, ಮತ್ತು ನಾಳೆ ನಾಡಿದ್ದು ಎಲ್ಲ ಬೇರೆ ಬೇರೆ ಪ್ರೋಗ್ರಾಮ್ ಅದಾವು. ಸೊ ಎಷ್ಟು ದಿನ ನಾವು ಇಲ್ಲಿ ಪ್ರೋಗ್ರಾಮ್ ಕಾರ್ಯಕ್ರಮ ಮಾಡ್ತೀವಲ್ಲ, ಸುಮಾರು ಒಂದು 5-6 ದಿನ ಮಾಡಬೇಕು ಅಂತ ಅಂದ್ಕೊಂಡಿವಿ. ಮತ್ತು ಆಮೇಲೆ ಅಂತಂದ್ರು ಏನಾಗ್ತೈತಿ ಅಂದ್ರೆ ಬ್ಯುಸಿ ಆಗ್ಬಿಡೋದಲ್ರಿ, ಅಷ್ಟಮಿ ಇರ್ತೈತಿ ಕೆಲಸ ಹೆಣ್ಮಕ್ಳಿಗೆ, ಮತ್ತು ನವಮಿ ದಿನನೂ ಏನೂ ಆಗಂಗಿಲ್ಲ. ಸೊ ಹೀಗಾಗಿ ಒಂದು 5-6 ದಿನ ಅಷ್ಟೇ ಮಾಡೋಣ ಅಂತ ಅಂದ್ಕೊಂಡಿವಿ. ಭಾಳ ಮಸ್ತ್ ಕಾರ್ಯಕ್ರಮ ಎಲ್ಲ ಹಮ್ಮಿಕೊಂಡೀವಿ ಈ ವರ್ಷ. ಸೊ ಅದ್ರದ್ದೆಲ್ಲ ಪ್ಲ್ಯಾನಿಂಗು ಮೊದಲೇ ಮಾಡ್ಕೊಂಡಿದ್ವಿ, ಬಟ್ ನಾನು ಬ್ಯುಸಿ ಇರೋದ್ರಿಂದ ಸ್ವಲ್ಪ ಆಗಿದ್ದಿಲ್ಲ. ಸೊ ಎಲ್ಲದರೊಳಗೂ ನಾನು ಇನ್ವಾಲ್ವ್ ಆಗಕ್ಕೆ ಆಗಲಿಲ್ಲ ನನಗೆ ಹೇಳ್ಬೇಕಂದ್ರೆ. ಖರೆ ಅಂದ್ರೆ ಆ ಗ್ರೂಪ್ನಾಗಂತೂ ಇದ್ನೆಲ್ಲ, ಸೊ ಒಬ್ಬೊಬ್ಬರು ಒಂದ ಕೆಲಸನ ಮಾಡ್ಬೇಕಾಗ್ತೈತಿ. ನನ್ನ ಒಂದು ಪರ್ಸ್ನಲ್ ಕೆಲಸದಿಂದ ಸ್ವಲ್ಪ ನಾನು ಜಾಸ್ತಿ ಏನೋ ಇದು ಮಾಡೋಕ್ಕಾಗಿಲ್ಲ, ಮೀಟಿಂಗು ಅದು ಇದು ಇತ್ತಲ್ರಿ, ಹೀಗಾಗಿ ಸೊ ಹೋಗೋಕ್ಕಾಗಿದ್ದಿಲ್ಲ. ಫೈನಲಿ ಏನು ಗ್ರೂಪ್ನಾಗ ಶೇರ್ ಮಾಡ್ಕೊಂಡಿರ್ತಾರಲ್ಲ ಅವು ಅಂತೂ, ಯಾಕಂದರೆ ನಾನಂತೂ ಎಲ್ಲದಕ್ಕೂ ಇಲ್ಲೇ ಪಾರ್ಟಿಸಿಪೇಟ್ ಮಾಡೇ ಮಾಡ್ತೀನಿ, ಮತ್ತು ಹೋಗೇ ಹೋಗ್ತೀನಿ. ಜಾಸ್ತಿ ನಾನು ಡಿಸ್ಕಷನಿಗೆ ಹೋಗಲಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಳಂಗಿಲ್ಲ. ಸೊ ಹೀಗಾಗಿ ಅವರೇ ಎಲ್ಲ ಸಜೆಸ್ಟ್ ಮಾಡಿದ್ರು, ಎಲ್ಲ ಹಿಂಗೆ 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 ಆ್ಯಂಕರಿಂಗ್ ಅದು ಇದು ಅಂತ. ಸೊ ನಮಗೂ ಅಷ್ಟು ಗೊತ್ತಿಲ್ಲ, ಬಟ್ ಹೆಣ್ಮಕ್ಳೆಲ್ಲ ನಾವೇ ಸೇರಿಕೊಂಡು ಮಾಡಾಕತ್ತೀವಿ. ಖರೆ ಹೇಳ್ಬೇಕಂದ್ರೆ ಫುಲ್ ಮಜಾ ಮಾಡಿದ್ವಿ. ಆದ್ರೆ ಹಾಡು ಬರ್ತೈತಿ ಅಂತಂದು ನಾವು ಹೇಳಿ ಜಾಸ್ತಿ ಕಾಪಿರೈಟ್ ಬರ್ತೈತಿ ಅಂತ ಹೇಳಿ ನಾನು ಜಾಸ್ತಿ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಆಮೇಲೆ ಆಮೇಲೆ ಗರ್ಭ ದಾಂಡಿಯ ಮಸ್ತ್ ಮಾಡ್ತಾರೆ. ಸೊ ನಾನು ಜಸ್ಟ್ ಆ ದಿನ ಏನಾಯ್ತು, ಏನೆಲ್ಲ ಕಾರ್ಯಕ್ರಮ ಮಾಡಿದ್ವಿ ಮತ್ತು ಯಾವ ರೀತಿ ಇತ್ತು ಅನ್ನೋದನ್ನು ಜಸ್ಟ್ ನಿಮ್ಮ ಜೊತೆಗೆಲ್ಲ ಶೇರ್ ಮಾಡ್ಕೊಳಕ್ಕಂತೂ ಖಂಡಿತ ಪ್ರಯತ್ನ ಮಾಡ್ತೀನಿ. ಸೊ ಇನ್ನು ಮತ್ತೆ ನಾನು ಮಧ್ಯಾಹ್ನ ನೋಡ್ತೀನಿ, ವಿಡಿಯೋ ಕ್ಲಿಪ್ಸ್ ತೊಗೊಳೋದಾದ್ರೆ ತಗೋತೀನಿ, ಇಲ್ಲಾಂದ್ರೆ ಸಾಯಂಕಾಲ ಮತ್ತೆ ನಮ್ದು ಆ್ಯಂಕರಿಂಗು ನೋಡೋಣ, ವಿಡಿಯೋ ತೆಗಿಯಕ್ಕೆ ಹೇಳೀನಿ. ಸೊ ಯಾರಾದರೂ ಒಂದಿಷ್ಟು ತೊಗೊಂಡ್ರೆ ಆ್ಯಂಕರಿಂಗು ಮತ್ತು ಇವತ್ತಿನ ಕಾರ್ಯಕ್ರಮ ಏನು, ಗೇಮು ಹೆಂಗೆ ನಡೀತು ಮತ್ತು ನಾಳಿದೇನು ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ.
ಇನ್ನು ಮತ್ತೆ ನಾನು ಸಾಯಂಕಾಲ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ನನ್ನ ಮೊಬೈಲು ಬೇರೆ ಕಡೆಗೆ ಕೊಟ್ಟಿದ್ದೆ ನಾನು, ಹಂಗೆ ಎಲ್ಲ ವಿಡಿಯೋ ತೆಗಿಯಕತ್ತಿದ್ರು. ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಅಕ್ಕಿ ನೋಡ್ರಿ ವಿಡಿಯೋನ ಮೊಬೈಲ್ ಉದ್ದು ಹಿಡ್ಕೊಂಡು ತೆಗಿಯಕತ್ತಾಳ. ಸೊ ಏನಾಗ್ತೈತಿ ಅಂದ್ರೆ ನಮಗೆ ಯೂಟ್ಯೂಬ್ನಾಗ ಎಡಿಟಿಂಗ್ ಮಾಡ್ಬೇಕಾದ್ರೆ ನಮ್ಗೆ ಮೊಬೈಲ್ ಅಡ್ಡ ಹಿಡ್ಕೊಂಡು ತೆಗೆದ್ರೆ ನಮಗೆ ಈಸಿ ಆಗಿಬಿಡ್ತೈತಿ, ಆಮೇಲೆ ಎಲ್ಲ ಕವರೂ ಆಗ್ತೈತಿ. ಇಲ್ಲಾಂದ್ರೆ ಶಾರ್ಟ್ ವಿಡಿಯೋ ಆಗ್ಬಿಡ್ತೈತಲ್ಲ. ಸೊ ಹೀಗಾಗಿ ವರ್ಟಿಕಲಿ ಹಾರಿಜೆಂಟ್ಲಿ ಹಿಂಗೆ ಕನ್ಫ್ಯೂಸ್ ಆಗ್ಬಿಡ್ತೈತೆ ಅವ್ರಿಗೆ. ಆಮೇಲೆ ಅಷ್ಟು ಗೊತ್ತು ಇರಂಗಿಲ್ಲ ಅವ್ರಿಗೆ, ಗೊತ್ತಿರಂಗಿಲ್ಲ ರೀ ಯೂಟ್ಯೂಬ್ನಾಗ ಯೂಟ್ಯೂಬಿಗೆ ಬೇಕಾದಂಥ ವ್ಲಾಗ್ಸ್ ಅಥವಾ ವಿಡಿಯೋ ಶೂಟ್ ಮಾಡ್ಬೇಕಾದ್ರೆ ನಮಗೆ ಯಾವ ರೀತಿ ಬೇಕು ಅಂತ ಅವ್ರಿಗೆ ಗೊತ್ತಿರಂಗಿಲ್ಲ. ಸೊ ಹೀಗಾಗಿ ನನಗೂ ಅದೇ ಥರನ ಆತು. ಆಕಿ ಫುಲ್ ನೋಡಿರಿ, ಹೀಗಾಗಿ ನಾನು ಈ ಕ್ಲಿಪ್ಸನ್ನು ಫುಲ್ ಎಲ್ಲ ಶಾರ್ಟ್ ವಿಡಿಯೋ ತೆಗೆದ್ಬಿಟ್ಲಕ್ಕಿ. ಮತ್ತು ಇನ್ನು ನನ್ನ ಮೊಬೈಲ್ನಾಗ ನಾನು ತೆಗಿಬೇಕಂದ್ರೆ ಅವರು ಹಿಂಗೆ ಕೆಲವೊಂದಿಷ್ಟು ತೆಗೆದ್ಬಿಟ್ರು. ಸೊ ಗೊತ್ತಿದ್ದವ್ರಿಗೆ ಆ ಸ್ವಲ್ಪ ಮೊಬೈಲ್ ಹಿಂಗೆ ಅಡ್ಡ ಹಿಡ್ಕೊಂಡು ತೆಗೆದ್ರು, ಆ ಒಂದು ಸ್ವಲ್ಪ ತೊಂದರೆ ಆಯ್ತು. ಇನ್ನು ಅವರು ಸ್ವಲ್ಪ ಮೊಬೈಲು ಶೇಕ್ ಮಾಡಿಬಿಡ್ತಾರೆ, ಹೀಗಾಗಿ ಸ್ವಲ್ಪ ಅದನ್ನ ಅಡ್ಜಸ್ಟ್ ಮಾಡ್ಕೊಳ್ರಿ. ಇನ್ನು ಗೇಮ್ ಬಂದು ಇವತ್ತು ಇನ್ಔಟ್ ಇತ್ತು ಅಂತ ನಾನು ಬೆಳಿಗ್ಗೆ ಹೇಳಿದ್ದೆ. ಫುಲ್ ಮಕ್ಕಳೆಲ್ಲ ಎಂಜಾಯ್ ಮಾಡಿದ್ದು. ಅದ್ರ ಜೊತೆಗೆ ನಾವು ಏನು ಹೌಸ್ ವೈಫು, ಹೋಮ್ ಮೇಕರ್ಸ್, ಅದು ಸ್ಪೆಷಲಾಗಿ ಹೆಣ್ಮಕ್ಳು ಈ ರೀತಿ ಒಂದು ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಮತ್ತು ಮಾಡಬೇಕು ಅಂತಂದ್ರೆ ಖರೆ ಅಂದ್ರೆ ಅವ್ರಿಗೆ ಎಷ್ಟು ಖುಷಿ ಇರ್ತೈತಿ. ಮತ್ತು ಹಿಂದೆ ಯಾರಾದರೂ ನಮ್ಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ನಾವು ಜೋಶ್ ಹೆಚ್ಚಿಗೆ ಆಗ್ತೈತೆ ನೋಡಿರಿ. ಖರೆ ಹೇಳ್ಬೇಕಂದ್ರೆ ಅದೇ ಥರ ಖುಷಿಯನ್ನು ನಾವಿಬ್ಬರು ಆ್ಯಂಕರ್ಸು ಅನುಭವ್ಸಕತ್ತಿದ್ವಿ. ಎಲ್ಲರೂ ನಮ್ಗೆ ಮಸ್ತಾಗಿ ನಮ್ಗೆ ಎಲ್ಲರೂ ಸಪೋರ್ಟ್ ಮಾಡಕತ್ತಿದ್ರು, ಭಾಳ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಡ್ತೀರಿ ಅಂತ. ಕಾಪಿರೈಟ್ ಒಂದು ಬಂದ್ಬಿಡ್ತದಲ್ರಿ, ಹೀಗಾಗಿ ನಾನು ಸ್ವಲ್ಪ ನಾನು ವಿಡಿಯೋ ಕ್ಲಿಪ್ಸನ್ನು ಆ್ಯಡ್ ಮಾಡಕತ್ತೀನಿ. ಒರಿಜಿನಲ್ ವಾಯ್ಸ್ ಕೊಟ್ಟರೆ ಏನಾಗ್ತದೆ ಅಂದ್ರೆ ಆಜು ಬಾಜು ಈ ಅಪಾರ್ಟ್ಮೆಂಟ್ ಅಂದ್ರೆ ಎಲ್ಲೋ ಒಂದು ಕಡೆಯಿಂದ ಸೌಂಡ್ ಬಂದಂದ್ರೆ ನಮ್ಗೆ ತೊಂದ್ರೆನೇ ಆಗ್ಬಿಡ್ತೈತೆ ರೀ. ಹೀಗಾಗಿ ಇನ್ನು ನಮ್ಮ ಆ್ಯಂಕ್ರಿಂಗ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಆಯ್ತು. So second day green colour ಇತ್ತು, ಮಸ್ತಾಗಿ ಎಲ್ಲ ಫುಲ್ ಆನ್ ಮಸ್ತಿ ಮತ್ತು ಗೇಮು ದಾಂಡಿಯಾ ಎಲ್ಲ ನಡೀತು ನೋಡಿರಿ. ಅದ್ರ ಜೊತೆಗೂ ಈ ವರ್ಷವೂ ಗರ್ಭ, ಪ್ರತಿ ವರ್ಷವೂ ಗರ್ಭ ಹೆಂಗೆ ವರ್ಕ್ಶಾಪ್ ಇರ್ತೈತಲ್ಲ ರೀ, ನಮ್ಮ ಸೊಸೈಟಿ ಒಳಗನೆ ಇತ್ತು. ನಾನು ಹೋಗಿದ್ದಿಲ್ಲ ಅಂತ ಹೋಗಿಲ್ಲ ಈ ವರ್ಷ ಅಂತ ನಾನು ಹಿಂದಿನ ಬ್ಲಾಗ್ನಾಗ ಶೇರ್ ಮಾಡ್ಕೊಂಡೀನಿ. ಬಟ್ ನಮಗೆ ಬೇಸಿಕ್ ಒಂದು ಸ್ವಲ್ಪ ಅಡ್ವಾನ್ಸ್ ಅಂತೂ ಬಂದೇ ಬರ್ತೈತೆಲ್ಲ ಗರ್ಭ. ಹೀಗಾಗಿ ನನಗೆ ಕಾಲು ನೋವು ಇದ್ದಿದ್ದಕ್ಕೆ ನಾನೇನು ಹೋಗಲಿಲ್ಲ. ಆದ್ರೆ ನಾವು ಸ್ವಲ್ಪ ಏನು ಮಾಡ್ತೀವಿ ಅಂದ್ರೆ ಒಂದಿಷ್ಟು ದಾಂಡಿಯಾ ಒಂದಿಷ್ಟು ಗರ್ಭ ಅಂತೂ ಅಲ್ಲೇ ಮಾಡೇ ಮಾಡ್ತೀವಿ ಹೆಣ್ಮಕ್ಳು. ಒಟ್ಟು ಈ 9 ದಿನ ಏನೈತಲ್ರಿ, ನಾವು ಒಂದು ಬೇರೆ ಬೇರೆ ಕಾರ್ಯಕ್ರಮ ಮಾಡಿ ಬೇರೆ ಬೇರೆ ರೀತಿಯ ಸಾಂಗ್ಸಿಗೆ ಡ್ಯಾನ್ಸು ಮತ್ತು ದಾಂಡಿಯಾ ಗರ್ಭ ಇವನ್ನೆಲ್ಲ ಮಾಡಿಕೊಂಡು ನಮ್ಮದು ಏನು 9 ದಿನದ್ದು ಇದು ನವರಾತ್ರಿ ದಿನ ಐತಲ್ರಿ, ಮಸ್ತಾಗಿ ನಾವು ಎಂಜಾಯ್ ಮಾಡೋಣ ಅಂತ ನಾವೆಲ್ಲ ಮೊದಲ ಪ್ಲ್ಯಾನ್ ಮಾಡಿದ್ರಿಂದ ಇದು ಸೆಕೆಂಡ್ ಡೇನು ಅಷ್ಟೇ ಖುಷಿಯಾಗಿ ಹೋಯ್ತು ಮತ್ತು ಮಸ್ತಾಗಿ ಎಲ್ಲರೂ ಎಂಜಾಯ್ ಮಾಡಿದರು. ಗೇಮು ಅಷ್ಟೇ ಚೆನ್ನಾಗಾಯ್ತು. ಮತ್ತು ವಿನ್ನರ್ ಅಂತ ನಾವು ಯಾರಿಗೂ ಏನು ಅನೌನ್ಸ್ ಮಾಡೋಕತ್ತಿಲ್ಲ, ಎಲ್ಲ ಮಕ್ಕಳು ವಿನ್ನರ್ಸು, ಎಲ್ಲರಿಗೂ ಚಾಕ್ಲೇಟ್. ಈ ರೀತಿ ನಾವು ಒಂದು ಮೊದಲೇ ಡಿಸೈಡ್ ಮಾಡಿದ್ವಿ. ಯಾಕಂದರೆ ಸಣ್ಣ ಸಣ್ಣ ಮಕ್ಳು ಇರ್ತಾವಲ್ಲ ರೀ, ಫಸ್ಟು ಸೆಕೆಂಡ್ ಅಂದ್ರೆ ಅವ್ರಿಗೆ ಒಂದು ಸ್ವಲ್ಪ ಮನ್ಸಿಗೂ ನೋವು ಆಗ್ಬಿಡ್ತೈತಲ್ಲ. ಹೀಗಾಗಿ ನಾವು ಎಲ್ಲ ಮಕ್ಳಿಗೂ ಬಟ್ ಫಸ್ಟ್ ಹಿಂಗೆ ಅನೌನ್ಸ್ ಮಾಡೋದು, ಬಟ್ ಎಲ್ಲರಿಗೂ ಚಾಕ್ಲೇಟ್ ಕೊಡೋದು. ಪಾರ್ಟಿಸಿಪೇಟ್ ಎಷ್ಟು ಜನ ಮಾಡಿರ್ತಾರಲ್ಲ, ಮಾಡಲಿದ್ದರಿಗೂ ಸಹ ನಾವು ಖುಷಿ ಪಡಿಸಿದ್ವಿ ಮಕ್ಕಳಿಗೆ. ಅದು ಮೇನ್ ಎಲ್ಲರಿಗೂ ಖುಷಿ ಅನ್ನಿಸ್ತು. ಅದೇ ಥರ ನಮ್ಮದು ಗೇಮ್ ಎಲ್ಲ ಮುಗಿದ್ಮೇಲೆ ಒಂದು ರೌಂಡ್ ದಾಂಡಿಯಾ, ಒಂದು ರೌಂಡ್ ಗರ್ಭ, ದಾಂಡಿಯಾ ಅದು ಅಂತೂ ಇದ್ದೇ ಇರ್ತೈತಿ. ಸೊ ನಾನು ಮತ್ತು ಮೇಘ ಆ್ಯಂಕರಿಂಗ್ ಇತ್ತು, ನನ್ನ ಫ್ರೆಂಡ ಇವಳು. ಸೊ ಲಾಸ್ಟಿಗೆ ಒಂದಿಟ್ಟು ಫೋಟೋ ಎಲ್ಲನೂ ನಾವು ಶೂಟ್ ಮಾಡ್ಕೊಂಡ್ವಿ. ಈ ರೀತಿ ನಮ್ಮದು ಸೆಕೆಂಡ್ ಡೇ ನವರಾತ್ರಿ ಸೆಲೆಬ್ರೇಷನ್ ಆಯ್ತು ನೋಡಿರಿ. ಹೋಪ್ ಸೊ ಇದು ನಿಮ್ಗೆ ಇಷ್ಟ ಆಗಿರಬೇಕು ಅಂತ ಅಂದ್ಕೊಂಡಿನಿ. ನೆಕ್ಸ್ಟ್ ವ್ಲಾಗ್ನಾಗ ಮತ್ತೆಲ್ಲ ನಾನು ಡೀಟೇಲಾಗಿ ಶೇರ್ ಮಾಡ್ಕೋತೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.